Jai Kundapura Seva Trust registered ಯುವ ಮನಸ್ಸುಗಳಿಗೆ ಸ್ಫೂರ್ತಿ, ನೊಂದವರಿಗೆ ನೆರವಿನ ದಾರಿ ದೀಪ. ಪ್ರಸ್ತುತ ಬ್ರಹ್ಮಲಿಂಗೇಶ್ವರ ದಶಾವತಾರ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಮಾರಣಕಟ್ಟೆ ಮೇಳದಲ್ಲಿ ಹವ್ಯಾಸಿ ಕಲಾವಿದರಾಗಿ ಕಾರ್ಯನಿರತರಾಗಿದ್ದ ಸುಬ್ರಹ್ಮಣ್ಯ ಮೊಗವೀರ ಬಗ್ವಾಡಿ ಇವರಿಗೆ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ ಒಂದರಂದು ಹಾರ್ಮಣ್ ಹತ್ತಿರ ಬೈಕ್ ಅಪಘಾತವಾಗಿ ಇದೀಗ ನ್ಯೂ ಮೆಡಿಕಲ್ ಹಾಸ್ಪಿಟಲ್ ಕುಂದಾಪುರ ಇಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ತಂದೆಯನ್ನ ಕಳೆದುಕೊಂಡ ಇವರು ಅಜ್ಜಿ, ತಾಯಿ ಮತ್ತು ತಮ್ಮನೊಂದಿಗೆ ಬೆಳಕಿನ ಸಂಪರ್ಕವಿಲ್ಲದ ಮನೆಯಲ್ಲಿ ವಾಸಿಸುತ್ತಿದ್ದಾರೆ. ಈ ನೊಂದ ಜೀವಕ್ಕೆ ಸಹಾಯಧನವನ್ನ ನೀಡಲು ಮುಂದಾಗಿದ್ದು ನಮ್ಮ ಈ ಜೈ ಕುಂದಾಪುರ ಸೇವಾ ಟ್ರಸ್ಟ್. ಕೈಲಾದಷ್ಟು ಸಹಾಯ ಮಾಡಿ ನಾವಿದ್ದೇವೆ ಎಂಬ ಭರವಸೆಯ ಮಾತುಗಳ ಮೂಲಕ ಮನೆ ಮಾತಾದ ಈ ಟ್ರಸ್ಟ್ ಮೂವತ್ತ ಐದಕ್ಕೂ ಅಧಿಕ ಸೇವೆಗಳನ್ನು ಕೈಗೊಂಡು ಯಶಸ್ವಿಯಾಗಿದೆ. ಈ ಪ್ರೇರಣೆಯೊಂದಿಗೆ ನೊಂದವರಿಗೆ ನೆರವಾಗೋಣ, ಯುವ ಮನಸ್ಸುಗಳಿಗೆ ಸ್ಫೂರ್ತಿಯಾಗೋಣ. ಧನ್ಯವಾದಗಳು.